ಹಲೋ ಸ್ನೇಹಿತರೆ, welcome back to my YouTube channel. ಹೊಸದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬೆಳಿಗ್ಗೆನೇ ವ್ಲಾಗ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ, ಏನೆಲ್ಲ ಮಾಡ್ತಾ ಇದ್ದೀನಿ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಬೆಳಿಗ್ಗೆನೇ ಚಿತ್ರಾನ್ನ ಮಾಡಿದೆ ಸ್ನೇಹಿತರೆ, ನಾನು ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ, ಸ್ವಲ್ಪ ತಿಂದಾಗಿದೆ. ಹ್ಮ್ ಚಿತ್ರಾನ್ನ ಹೇಗಾಗಿದೆ? ಸೂಪರ್ ಆಗಿದೆ. ಮಮ್ಮಿ ಇಲ್ಲಿ ಬಟ್ಟೆ ಫೋಲ್ಡ್ ಮಾಡ್ತಾ ಕೂತ್ಕೊಂಡಿದ್ದಾರೆ ನೋಡಿ, ಇಷ್ಟೊಂದು ಬಟ್ಟೆ ಇದೆ ನೋಡಿ. ಸೀರೆ ನಾನು ತಿಂಡಿ ತಿನ್ನೋದು ಬಿಟ್ಟು ವ್ಲಾಗ್ ಮಾಡ್ತಾ ಇದ್ದೀನಿ. ಅಜ್ಜಿ ಬಂದು ನೋಡಿ ನೋಡಿ ಸ್ಮೈಲ್ ಮಾಡ್ತಾ ಇದ್ದಾರೆ ಅಜ್ಜಿ. ನನಗೆ ಇವತ್ತು ರಜೆ ಇದೆಯಲ್ಲ, ಅದಕ್ಕೆ ಇವಳು ಲೇಟ್ ಹೇಳುದು. ಇವತ್ತು ಸಂಡೇ ಅಲ್ವಾ, ಅದಕ್ಕೆ ಎಲ್ಲ ತಿಂಡಿ ಎಲ್ಲ ನಾನು ಮಾಡಿ ಆದ್ರ ಮೇಲೆ ಎದ್ದಿದ್ದಾಳೆ ನೋಡಿ.
ಹೌದೌದು, ಬಾರಿ.
ನೋಡಿ ಇವಾಗ ಬಂದಿದ್ದಾಳೆ ಸ್ನೇಹಿತರ ಕಿಚನಿಗೆ.
ಹೊಡಿತೆ ನಾನೀಗ ನಿಂಗೆ.
ಏನು ಮಾಡ್ತಾ ಇದ್ದಾಳೆ ನೋಡೋಣ. ಒಟ್ಟು ನಿಂತ್ಕೊಂಡಿದ್ದಾಳೆ.
ನೀ ಎಂತ ಮಾಡಿದಂತ ಬೇಕಲ್ಲ, ಎಂತ ಇತ್ತು?
ಇದು ಓಪನ್ ಮಾಡು.
ಎಂತ ಇ- ಇದೆಂತ ಚಿತ್ರಾನ್ನ?
ಚಿತ್ರಾನ್ನ
ಕಂಡ್ರೆ ವಾಂತಿ ಬರುತ್ತೆ ನಂಗೆ.
ಒಳ್ಳೆ ಆಗಿದೆ, ಸೂಪರ್ ಆಗಿದೆ ಚಿತ್ರಾನ್ನ. ಡ್ಯಾಡಿ ಇಲ್ಲಿ ದೇವರಿಗೆ ದೀಪ ಹಚ್ತಾ ಇದ್ದಾರೆ ನೋಡಿ, ದೀಪ ಹಚ್ತಾ ಇದ್ದಾರೆ, ಹೂ ಮುಡಿಸ್ತಾ ಇದ್ದಾರೆ. ಹೂ ಇಷ್ಟ. ನಾನು ತಿಂಡಿ ತಿಂತಾ ಇದ್ದೀನಿ ಸ್ನೇಹಿತರೆ. ಅಮ್ಮ ನೋಡಿ ಬಟ್ಟೆಗಳಿಗೆ ಮಾಡ್ತಾ ಇದ್ದಾರೆ. ನಾನು ಪ್ಲೇಟ್ ಹಿಡ್ಕೊಂಡು ತಿರ್ಗ್ತಾ ಇದ್ದೀನಿ ಊರೆಲ್ಲ.
ಬ್ಲೌಸ್ಗಳಿಗೆ ಮಾಡೋದು ಹೆಂಗಂತ ಅನ್ಸ್ತದೆ.
ಬ್ಲೌಸ್ಗಳಿಗೆ ಮಾಡೋದು ಹೇಗಂತ ತೋರಿಸ್ತಾರಂತೆ ನೋಡಿ. ಹಿಂಗ ಯಪ್ಪ ನೋಡಿ ಎಷ್ಟು ಸೀರೆ ಸೀರೆಗಳಿಗೆ ಮಾಡೋದು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಫಂಕ್ಷನ್ ಅಟೆಂಡ್ ಮಾಡ್ತಾರೆ ಅಂತ ಹೇಳಿ. ಎಲ್ಲ ಫಂಕ್ಷನಿಗೂ ಹೋಗುದು, ಒಂದು ಫಂಕ್ಷನ್ ಬಿಡುವುದಿಲ್ಲ. ಯಪ್ಪ ನಾನು ಇದಿಷ್ಟು ತಿನ್ಕೊಳ್ತೀನಿ ಸ್ನೇಹಿತರೆ. ನೇಲ್ ಪಾಲಿಶ್ ಬಾಟಲ್ ಬಿದ್ದು ಒಡೆದೋಗಿದೆ ಸ್ನೇಹಿತರೆ. ಅಮ್ಮ ರಂಜಾನ್ ಪೇಟೆಯಿಂದ ಒಂದು ನೇಲ್ ಪಾಲಿಶ್ ತಂದಿದ್ರಾ, ನಾನು ಒಡೆದಾಕಿದೆ. ಅದು ನೋಡಿ ಕಲೆ ಆಗಿದೆ ಹೇಗೆ, ಅದು ತೆಗೆಯುವುದು ಹೇಗೆ ಸ್ನೇಹಿತರೆ? ನಿಮ್ಮ ಹತ್ರ ಏನಾದರೂ ಏನಾದರೂ ಸೊಲ್ಯೂಷನ್ ಇದ್ರೆ ಹೇಳಿ, ಏನು ಹಾಕಿ ಅದನ್ನು ತಿಕ್ಕಿ ತೆಗೆಯುವುದು ಅಂತ ಹೇಳಿ.
ಒಳ್ಳೆ.
ಅಕ್ಕಿ ಇಟ್ಟೋಗಿದ್ದಾಳೆ ನೀರು. ಅಕ್ಕಿ ತೊಳೆದು ಹಾಕ್ಬೇಕು ಇವಾಗ. ಈ ಕೆಲಸ ನಾನೇ ಮಾಡ್ಬೇಕನ್ಸುತ್ತೆ, ಅವಳು ಒರೆಸ್ತಾ ಇದ್ದಾಳಲ್ವಾ ಅದಕ್ಕೆ. ಚಟ್ಲಿ ಮಾರ್ಲಿಕ್ಕೆ ಬಂದಿತ್ತು ಸ್ನೇಹಿತರೆ. ಅಮ್ಮ ಚಟ್ಲಿ ತಗೊಂಡಿದ್ದಾರೆ ನೋಡಿ, ಎಷ್ಟು ನೂರು ರೂಪಾಯಿ ಚಟ್ಲಿ ಇದು, ಒಂದು ಸೇರು. ಸಣ್ಣ ಸಣ್ಣ ಚಟ್ಲಿ. ಚಟ್ನಿ ಮಾಡಬೇಕು, ಚಟ್ನಿ ಮಾಡುವಾಗ ವಿಡಿಯೋ ಮಾಡ್ತೀನಿ. ಹೋದ ಸಂಡೇ, ಲಾಸ್ಟ್ ಸಂಡೇ ನಾನು ಇಲ್ಲಿ ಎರಡು ವಾಸ್ತು ಗಿಡನ ನೆಟ್ಟಿದ್ದೆ ಸ್ನೇಹಿತರೆ. ನೋಡಿ ಪಾಟ್ ಒಡೆದೋಗಿದೆ ಇಲ್ಲಿ, ತುಂಬ ಚೆನ್ನಾಗಿ ಆಗಿದೆ ಪಾಪ. ಬೇಕು ನಮ್ಮ ಡ್ಯಾಡಿಗೆ ಚಿತ್ರಾನ್ನ ಬೇಡ ಅಂತೇಳಿ ನಾನು ಸ್ವಲ್ಪ ಪಚ್ಚೆಸರು ಬೇಯಿಸ್ಲಿಕ್ಕೆ ಇಟ್ಟಿದ್ದೆ. ಪಚ್ಚೆಸರು ಬೆಂದಿದೆ, ಚಪ್ಪೆ ಆಗಿದೆ ಅಂತೆ. ಇಲ್ಲೆಲ್ಲ ಕಪ್ಪಾಗಿದೆ, ಅದು ಮೇಲೆ ಬಂದು ಸ್ವಲ್ಪ ಇದಾಗಿದೆ. ಸ್ವಲ್ಪ ಉಪ್ಪು ಹಾಕಿದ್ದು ಮಿಕ್ಸ್ ಮಾಡ್ತೀನಿ.
ಭಾಳ ತೊಗೊಳ್ರಿ ಮೆಹಂದಿ.
ಅಂತ ಬಂದಿದ್ದೀನಿ ಸ್ನೇಹಿತರೆ. ಹೊರಗಡೆ ತುಂಬ ಬಿಸಿಲಿದೆ. ಹಾಕಿ ಆಗಿದೆ ಸ್ನೇಹಿತರೆ, ಮುಚ್ಚಿ ಇಟ್ಟಿದ್ದೀನಿ, ಸ್ವಲ್ಪ ಬೇಯಲಿ ಅದು. ಇಲ್ಲೇ ಒಂದು ಡಬ್ಬದಲ್ಲಿ ಇದು ನೆಟ್ಟಿದ್ದೆ ಸ್ನೇಹಿತರೆ, ಮಲ್ಗೆ ಗಿಡ. ಅದು ಏನಾಗಿದೆ ಅಂತ ನೋಡೋಣ. ನನಗೆ ನೀರು ಹಾಕಲಿಕ್ಕೆಲ್ಲ ಪುರ್ಸೊತ್ತಿರುವುದಿಲ್ಲ ಸ್ನೇಹಿತರೆ. ನಾನು ಇವತ್ತು ಸಂಡೇ ಅಲ್ವಾ, ಅದಕ್ಕೆ ಅಮ್ಮ ನೀರು ಹಾಕಿದ್ದಾರೆ ಪಾಪ. ನೋಡಿ ಎಷ್ಟು ನೀರು ನಿಂತಿದೆ. ಹೂ ಕೂಡ ಆಗಿದೆ ನೋಡಿ ಸ್ನೇಹಿತರೆ, ಎಷ್ಟು ತುಂಬ ಹೂವಾಗಿದೆ. ಇಲ್ಲಿ ನೋಡಿ ವಾಸ್ತು ಗಿಡ ಎಷ್ಟು ರಾಶಿ ಆಗಿದೆ. ಕೆಳಗಡೆ ನೆಟ್ಟಿದ್ರೆ ದನ ಎಲ್ಲ ತಿನ್ಕೊಂಡು ಹೋಗುತ್ತೆ.
ಬಸ್ಲೆ ಕೂಡ ನೆಟ್ಟಿದ್ದಾರೆ ಸ್ನೇಹಿತರೆ ಅಮ್ಮ, ತೋರಿಸ್ತೀನಿ ನಿಮಗೆ. ಇದರಲ್ಲಿ ಇದೆ ಬಸ್ಲೆ ಗಿಡ ನೋಡಿ, ಬಸ್ಲೆ ಆಗಿದೆ. ಇದು ನೆಲದ ಮೇಲೆ ಬಿದ್ದಿದೆ, ಅದಕ್ಕೆ ಪಾಪ ಯಾವುದು ಇದಿಲ್ಲ, ಆಧಾರ ಇಲ್ಲ. ಇರಲಿ ಹಾಗೆ ಕೆಳಗೇನೆ. ಇಲ್ಲಿ ಕೂಡ ಒಂದು ಬಸ್ಲೆದು ನೆಟ್ಟಿದ್ದಾರೆ, ಸ್ವಲ್ಪ ಚಿಗುರಿದೆ ಅದು. ಇಳ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ, ಯಬ್ಬಾ, ಮೇಲಿಂದ ಇಳ್ಕೊಂಡು ಬರುವಾಗ ಇದನ್ನ ಹಿಡ್ಕೊಂಡು ಇಳಿಲಿಕ್ಕೆ ಡ್ಯಾಡಿ ಹಗ್ಗ ಕಟ್ಟಿಟ್ಟಿದ್ದಾರೆ ಸ್ನೇಹಿತರೆ, ಬೀಳ್ಬಾರ್ದು ಅಂತೇಳಿ. ಇಲ್ಲಿ ರೈಲಿಂಗ್ಸ್ ಮಾಡಲಿಲ್ಲ ನಾವು, ಅದಕ್ಕೋಸ್ಕರ. ಓ ಗಾಡ್, ನಮ್ಮನೇಲಿ ಒಂದು ಕರಿ ಕಳ್ಳಬೇಕಿದೆ, ದೊಡ್ಡ ಕಳ್ಳಬೇಕಿದೆ. ಹೆಂಗಿದೆ ನೋಡಿ, ಜೀವನೇ ಇಲ್ಲ ಅದಕ್ಕೆ. ನೋಡಿ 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 ಹಿಂಗ್ ಓಡುತ್ತೆ ಕಳ್ಬೇಕೆ. ನಮ್ಮ ಮನೆಯ ಸಣ್ಣ ಒಂದು ಮಾವಿನ ಮರ ಇದೆ ಸ್ನೇಹಿತರೆ, ಮಾವಿನಕಾಯಿ ಹಿಡಿದಿದೆ. ಆ ಮಾವಿನ ಮರಕ್ಕೆ ಮಲ್ಲಿಗೆಯ ಬಳ್ಳಿ ಕೂಡ ಹತ್ಕೊಂಡಿದೆ. ಮಲ್ಲಿಗೆ ಮೊಗ್ಗು ಅಮ್ಮ ತೆಗ್ದಿದ್ದಾರೆ ಇವಾಗ ನೋಡಿ, ಇಷ್ಟು ಮಲ್ಲಿಗೆ ಹೂವಾಗಿದೆ. ಅಮ್ಮ ತೋರ್ಸು ತೋರ್ಸು ಅಂತ ತೋರಿಸ್ತಾ ಇದ್ದಾರೆ, ಈ ತರ ಇಟ್ಕೊಂಡಿದ್ದಾರೆ. ಒಬ್ಳು ಕೊಕ್ಕೆ ಹಿಡ್ಕೊಂಡು ಏನ್ ಮಾಡ್ತಾ ಇದ್ದಾಳೆ ಅಂತ ಗೊತ್ತಿಲ್ಲ, ಬಟ್ ನಮ್ದು ಮಲ್ಲಿಗೆಯ ಬಳ್ಳಿನ ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ.
ಮತ್ತೆ ತೆಗ್ದದ್ ನಾನೇ ಅಷ್ಟು ರಾಸಿ.
ಇದಿಷ್ಟು ನೋಡಿ ಮಲ್ಲಿಗೆಯ ಬಳ್ಳಿ, ಇದು ಎಲ್ಲ ಮಾವಿನ ಮರದ ಮೇಲೆ ಸುತ್ಕೊಂಡಿದೆ. ತುಂಬಾ ಮೇಲೆ ಹೋದ್ರೆ ಅದು ನಮ್ಗೆ ಮೊಗ್ಗು ಕೊಯ್ಲಿಕ್ಕೆ ಕಷ್ಟ ಆಗುತ್ತೆ. ನೋಡಿ ಇಲ್ಲಿ ಎಷ್ಟಾಗಿದೆ ನೋಡಿ, ಎಲ್ಲ ಬಳ್ಳಿ ಬಳ್ಳಿ ಇದ್ರದ್ದು ಮಲ್ಲಿಗೆಯ ಬಳ್ಳಿ ನೋಡಿ ಸ್ನೇಹಿತರೆ ಇದೆ. ಈ ಮರ ಇಲ್ಲಿಂದ ಇಲ್ಲಿಂದ ಇಲ್ಲ ಇಲ್ಲಿಂದ ಇಲ್ಲವರೆಗೆ ಹೋಗಿದೆ, ಇನ್ನೂ ಹೈ ಹೋಗಿದೆ, ತೋರಿಸ್ತೀನಿ ನಾನು ನಿಮ್ಗೆ. ಅಂದ್ರೆ ಎಷ್ಟು ಮೇಲ್ ಹೋಗಿದೆ ಅಂದ್ರೆ ಒಯ್ಲ್ ಕಾಣಿಸ್ತಾ ಇದೆ ನೋಡಿ ಮೊಗ್ಗು ನೋಡಿ ಇದೆ ಬಳ್ಳಿ ತುಂಬಾ ಮೇಲ್ ಹೋಗಿದೆ. ಅಷ್ಟು ಮೇಲೆಲ್ಲ ಹತ್ತಿ ಯಾರು ತೆಗಿತಾರೆ, ಅಮ್ಮಿ ಕೊಯ್ಲಿಕ್ಕೆ ಆಗುದಿಲ್ಲ. ಹೂವನಗುವಿನವಳು ಮತ್ತೆ ನಮ್ದು ಮಾವಿನ ಮರಕ್ಕೆ ಒಂದು ಗೂಡು ಇದೆ, ಹಕ್ಕಿ ಗೂಡು. ಇದ್ರಲ್ಲಿ ಹಕ್ಕಿ ಇದೆಯಾ ಇಲ್ವಾ ಗೊತ್ತಿಲ್ಲ ಸ್ನೇಹಿತರೆ, ಏನೂ ಇಲ್ಲ ಸದ್ಯ, ಏನಿಲ್ಲ ನೋಡಿ ಹಕ್ಕಿ ಗೂಡು, ಹಕ್ಕಿ ಗೂಡು.
ರೋಡ್ ಸೈಡ್ ಆಗಿದೆ ಅಂತೇಳಿ ಇವಳು ಮುಚ್ಚಿ ಇಡ್ತಾ ಇದ್ದಾಳೆ. ಈ ಥರ ಎಲ್ಲ ಮುಚ್ಚಿಡ್ಬೇಕಾ ನೋಡಿ. ಅದ್ರೊಳಗೆ ಅದ್ರೊಳಗೆ ಮಾವಿನ ಹಣ್ಣಿದೆ ನೋಡಿ ಸ್ನೇಹಿತರೆ.
ಗಾರ್ ಬಂದಿತ್ತು ಸ.
ಇಷ್ಟೆಲ್ಲ ಬೇಕಾ? ಯಾರು ಕತ್ಕೊಂಡು ಹೋದ್ರೆ?
ಹ್ಮ್
ಯಾರು ಕತ್ಕೊಂಡ್ರೆ ನಿನ್ ಮಾವಿನಕಾಯಿ?
ಅದು ಎದುರಿಗಿತ್ತಲ್ಲ.
ಸಂಜೆ ಮೇಲೆ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ನೋಡಿ ತ್ರಿಮೂರ್ತಿಗಳು ಯಾವ ರೀತಿ ಕೂತ್ಕೊಂಡಿದ್ದಾರೆ ಅಂತ ಹೇಳಿ. ಅಮ್ಮ ಇಲ್ಲಿ ಮೀನು ಕಟ್ ಮಾಡ್ತಾ ಇದ್ದಾರೆ. ನಮ್ಮೂರಲ್ಲಿ ಸಂಜೆ ಮೇಲೆ ದೋಣಿ ಹೋಗುತ್ತೆ ಸ್ನೇಹಿತರೆ, ಫ್ರೆಶ್ ಮೀನು ಕೂಡ ಸಿಗುತ್ತೆ. ಅಮ್ಮ ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದಾರೆ. ಮೂರು ಜನ ತ್ರಿಮೂರ್ತಿಗಳು ನೋಡಿ ಬ್ಯಾಟಿಂಗ್ ಹೇಗೆ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಅದು
ಬಂಗಡೆ.
ಬಂಗಡೆ ಮತ್ತೆ
ಇದು ಬಂಗಡೆ, ಇದು ಎಸಡಿ.
ಎಸಿಡಿಯಾ?
ಹ್ಞೂ, ಇದು ಕುಯ್ಡೆ ಸಡಿ.
ಬಂಗಡೆ ಮತ್ತೆ ಎಸಿಡಿ ಎಲ್ಲಿಂದ ತಂದದ್ದು? ಕುಯ್ಡಿ ಎಸಿಡಿಯಾ?
ಹ್ಞೂ, ಮತ್ತು ಇದು ಚಟ್ಬಾಯಿ,
ಚಟ್ ಬೈಗೆ ಅಂತೆ ನೋಡಿ ಸ್ನೇಹಿತರೆ.
ಇದು ಮುಳ್ಳೆಸಡಿ,
ಮುಳ್ಳೆಸಿಡಿ ಅಂತೆ ಇದು.
ಇದು ಕುಯ್ಡೆ ಸಡಿ,
ಕುಯ್ಡ್ ಎಸಿಡಿ ಅಂತೆ.
ಇದು ಬಂಗಡೆ,
ಕಣ್ಣಿದ್ದದ್ದು ಎಸಿಡಿ ಇಲ್ವಾ?
ಇದು ಕಣ್ಣಿದು,
ಅದು ಕುಯ್ಡ್ ಎಸಿಡಿ ಯಾರ ಮೇಲೆ, ಕಣ್ಣಿದ್ದದ್ದು ಎಸಿಡಿ ಯಾವುದು?
ಇದು ದೊಳಗಣ್ಣೆ.
ಒಬ್ಬ ದೊಳಗಣ್ಣನ ಎಸಿಡಿ ಕಾಣಿ ಸ್ನೇಹಿತರೆ, ಅದ್ರ ಕಣ್ಣು ಕಾಣಿ ಹೆಂಗೆ ಲೈಟ್ ಲೈಟ್ ಥರ ಪಕ್ಕ ಪಕ್ಕ ಹೊಳಿತಿತ್ತು.
ಬಂಗಡೆ ತಮ್ಮ ಇಲ್ವಾ?
ಕಡಿತಿ ಇದಕ್ಕೆ ಮಣಗು.
ಬಂಗಡೆ ತಮ್ಮ ಎಲ್ಲಿದ್ದಾನೆ?
ಮಣಗಂತೆ ಸ್ನೇಹಿತರೆ. ಇದ್ರದ್ದೀಗ ಸಾರು ಅಥವಾ ಫ್ರೈ ಮಾಡುದು.
ಎಲ್ಲ ಮಿಕ್ಸ್ ಬಾಜಿ ಉಂಟು.
ಫ್ರೆಶ್ ಮೀನು ತಂದಿದ್ದು ಅಷ್ಟೇ. ಅಮ್ಮ ಎಲ್ಲ ಕಟ್ ಮಾಡ್ತಾ ಇದ್ದಾರೆ ನೋಡಿ, ಕಟ್ ಮಾಡ್ತಿದ್ದಾರೆ. ಆ ಕಡೆ ಮೂರು ಬೆಕ್ಕು ಒಳ್ಳೆ ಬ್ಯಾಟಿಂಗ್ ಮಾಡ್ತಾ ಇದೆ ನೋಡಿ. ಇದೊಂದು ಕಪ್ಪು ಬೆಕ್ಕು, ಕತ್ಲಲ್ಲಿ ಕಾಣಿಸೋದೇ ಇಲ್ಲ ಕಾಣಿ, ದೂರ ನಿಂತ್ಕೊಂಡಿದ್ದು. ದೊಡ್ಡ ಅಯ್ಯಬ್ಬ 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 ಅಯ್ಯಬ್ಬ, ಅದ್ರ ಕಣ್ಣು ಕಾಣಿ ನೋಡಿ ನೋಡಿ.
ನಮ್ದು ಚಿಂಟ್ರಿ ಸುಮ್ಮನೆ ಕೂತ್ಕೊಂಡಿರ್ತಾಳ,
ನಮ್ಮ ಚಿಂಟ್ರಿನ ತೋರಿಸ್ತೀನಿ ಸ್ನೇಹಿತರೆ, ತುಂಬ ದಿನ ಆಯಿತು ವಿಡಿಯೋದಲ್ಲಿ ಚಿಂಟ್ರಿನ ತೋರಿಸ್ದೆ. ಇದು ಚಿಂಟ್ರಿದು ಬೇಬಿ ಇಲ್ಲಿದೆ ನೋಡಿ, ಅಲ್ಲಿ ನೋಡಿ. ಅದು ಕಳ್ಬೇಕು, ದೊಡ್ಡ ಕಳ್ಬೇಕು. ಇದು ನಮ್ಮದು ಚಿಂಟ್ರಿದು ಬೇಬಿ. ಇದು ವೈಟ್ ಇದೆಯಲ್ಲ, ಇದು ಬ್ಲ್ಯಾಕ್ ಒಂದಿದೆ ಇಲ್ಲಿ ನೋಡಿ, ಕಳ್ಳ ಕಳ್ಳ. ಇಲ್ಲಿ ಒಂದು ನಮ್ಮ ಚಿಂಟ್ರಿ. ಚಿಂಟ್ರಿ ನೋಡಿ, ಚಿಂಟ್ರಿ ಅಂದ ತಕ್ಷಣ ನೋಡುದು ನೋಡಿ. ಚಿಂಟ್ರಿ ಹಂಗೇರೆ, ಏ ಚಿಂಟ್ರಿ, ಏ ಚಿಂಟ್ರಿ ಇಲ್ಲಿ ಬಾ, ಚಿಂಟ್ರಿ ಗೆ ಗೆರೆ ನೋಡಿ. ಇದು ನಮ್ಮ ಚಿಂಟ್ರಿ. ಅದಕ್ಕೆ ಒಂದು ಪೆಟ್ಟು ಕೊಟ್ಟಿದ್ದಾರೆ ಅನ್ಸುತ್ತೆ ಮಮ್ಮಿ, ಹೆದರ್ಕೊಂಡು ದೂರ ನಿಂತ್ಕೊಂಡಿದೆ. ಹ್ಮ್ ಇವಾಗ ಮೀನು ಕಟ್ ಮಾಡಿ ಎಲ್ಲ ಮುಗ್ದಿದೆ ಅಮ್ಮಂದು,
ಅದು ದೂರ ಕೂತ್ಕೊಂಡದ್ದು. ಇದು ಬಾಯಿ ಹಾಕಿ ತಗೊಂಡ
ಎಲ್ಲ ಕಟ್ ಮಾಡಿ ಆಗಿದೆ. ಇವಾಗ ಎಂತ ಮಾಡುದು ಅಂತ ನೋಡೋಣ. ಎಂತ ಫ್ರೈಯಾ ಸಾರಾ?
ಎರಡು ಬೇಕು.
ಎರಡು ಬೇಕು, ಫ್ರೈ ಒಂದೇ ಆಗುದಿಲ್ಲ.
ಸಾರು ಸಂಡೇ ಸಾರು ತಿಂದಿಲ್ಲ.
ಮಸಾಲೆ ಕಡಿಬೇಕೀಗ. ಮೀನು ಕಟ್ ಮಾಡಿ ಫಿನಿಶ್ ಆಗಿದೆ, ಅದು ಸ್ವಲ್ಪ ಕ್ಲೀನ್ ಮಾಡಬೇಕೀಗ ಅಲ್ಲ ಮಮ್ಮಿ?
ಇಷ್ಟಿಷ್ಟು ಸಣ್ಣ ಮೀನೆಲ್ಲ ಇತ್ತು.
ಮೀನು ಕಟ್ ಮಾಡಿ ಎಲ್ಲ ಮುಗ್ದಿದೆ ಸ್ನೇಹಿತರೆ. ಮತ್ತೊಂದ್ಸಲ ತೊಳಿಬೇಕಾ?
ತೊಳ್ದಾಯ್ತು, ಮೂರು ಸಲ ತೊಳ್ದಾಯ್ತು. ಮತ್ತೆಂತ ತೊಳೆದು? ನೀರೆಂತ ಕ್ಲೀನ್ ಇತ್ತಲ್ಲ.
ಹ್ಮ್
ಮೀನು ಈ ಥರ ಕೊಳಕಾದ್ರೆ ಮಾತ್ರ ತೊಳೆದು.
ನೋಡಿ ಸ್ನೇಹಿತರೆ, ಮೀನೆಲ್ಲ ಕ್ಲೀನ್ ಆಗಿದೆ.
ಮೀನು ಕ್ಲೀನ್ ಮಾಡಿ ಎಲ್ಲ ಮುಗ್ದಿದೆ ಸ್ನೇಹಿತರೆ. ಅಮ್ಮ ಇಲ್ಲಿ ಮೀನಿಗೆ ಖಾರ ಹಚ್ತಾ ಇದ್ದಾರೆ. ಸ್ವಲ್ಪ ಮೀನು ಫ್ರೈ ಮಾಡಿ ಇನ್ನು ಸ್ವಲ್ಪ ಸಾರು ಮಾಡ್ತೀವಿ. ಇವತ್ತಿನ ನನ್ನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್.